ಇನ್ನು ರಾಜ್ಯದಲ್ಲಿ ಮಕ್ಕಳ ವಿದ್ಯಾಭ್ಯಾಸದ ಮೇಲೆ ಸರ್ಕಾರದಿಂದ ಹೊರೆ ಬಿತ್ತ ಅನ್ನುವಂತಹ ಪ್ರಶ್ನೆ ಎದುರಾಗ್ತಾ ಇದೆ. ನೋಟ್ಬುಕ್ ಪ್ರಿಂಟ್ಗೂ ಕೂಡ ಶಿಕ್ಷಣ ಇಲಾಖೆಯ ಬಳಿ ಹಣ ಇಲ್ವಾ ಅನ್ನುವಂತಹ ಪ್ರಶ್ನೆ ಎದುರಾಗ್ತಿದೆ. ಶಾಲೆಗೆ ಒಂದರಂತೆ ಪರಿಷ್ಕರಣೆಯಾಗಿರುವಂತಹ ನೋಟ್ಬುಕ್ಗಳನ್ನು ಶಿಕ್ಷಣ ಇಲಾಖೆ ಕೊಟ್ಟಿದೆ. ಶಾಲೆಗೆ ಒಂದೇ ಒಂದು ಪರಿಷ್ಕರಣೆಯಾಗಿರೋ ಪುಸ್ತಕ, ಮಕ್ಕಳಿಗೊಂದು ಪುಸ್ತಕವನ್ನ ನೀಡೋದು ಬಿಟ್ಟು ಶಾಲೆಗೆ ಒಂದು ನೋಟ್ಬುಕ್ ಅನ್ನ ವಿತರಣೆ ಮಾಡುವ ಕೆಲಸವನ್ನ ಶಿಕ್ಷಣ ಇಲಾಖೆ ಮಾಡಿದೆ. ಹೀಗಾಗಿ ಮಕ್ಕಳಿಗೆ ನೋಟ್ಬುಕ್ ಬೇಕು ಅಂದ್ರೆ ಜೆರಾಕ್ಸ್ ಮಾಡಿಸ್ಕೊಳ್ಬೇಕು ಅಂತ ಶಿಕ್ಷಕರು ಹೇಳ್ತಾ ಇದ್ದಾರೆ. ಇಲ್ಲವಾದ್ರೆ ಶಾಲೆಯ ಶಿಕ್ಷಕರು ಅವರದ್ದೇ ಹಣದಲ್ಲಿ ಆ ಪುಸ್ತಕವನ್ನ ಜೆರಾಕ್ಸ್ ಮಾಡಿಸಿ ಕೊಡ್ಬೇಕಂತೆ. ಇತ್ತ ಫೋಟೋ ಹೊಡೆದು ಪಿ ಡಿ ಎಫ್ನಲ್ಲಿ ಮಕ್ಕಳಿಗೆ ಶಿಕ್ಷಕರು ಪಾಠವನ್ನ ಮಾಡ್ತಾ ಇದ್ದಾರೆ. ಹೀಗಾಗಿ ಟೆಕ್ಸ್ಟ್ ಬುಕ್ಗಳ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ಇದೀಗ ಸಾಕಷ್ಟು ರೀತಿಯಲ್ಲಿ ಆಕ್ರೋಶ ಕೂಡ ವ್ಯಕ್ತವಾಗ್ತಾ ಇದೆ. ಯಾಕಂದ್ರೆ ಶಿಕ್ಷಕರ ಬಳಿಯೇ ಪುಸ್ತಕವಿಲ್ಲ, ಒಂದು ಶಾಲೆಗೆ ಒಂದು ಪುಸ್ತಕವನ್ನು ಕೊಡಲಾಗಿದೆ ಅನ್ನುವಂತಹ ಆರೋಪ ಕೇಳಿಬಂದಿದೆ. ಹೀಗಾಗಿ ಆ ಸರ್ಕಾರದಿಂದ ಇದೀಗ ಮಕ್ಕಳ ಒಂದು ವಿದ್ಯಾಭ್ಯಾಸದ ಮೇಲೆ ಹೊರೆ ಬಿತ್ತ ಅನ್ನುವಂತಹ ಪ್ರಶ್ನೆ ಎದುರಾಗ್ತಾ ಇದೆ. ನೋಟ್ಬುಕ್ ಪ್ರಿಂಟ್ಗೂ ಕೂಡ ಇದೀಗ ಶಿಕ್ಷಣ ಇಲಾಖೆಯ ಬಳಿ ಹಣ ಇಲ್ವಾ? ಯಾಕಂದ್ರೆ ಶಾಲೆಗೆ ಒಂದರಂತೆ ನೋಟ್ಬುಕ್ಗಳನ್ನು ಶಿಕ್ಷಣ ಇಲಾಖೆ ಕೊಟ್ಟಿದೆ. ಇನ್ನು ಮತ್ತೊಂದೆಡೆಯಲ್ಲಿ ಹೆಚ್ಚಿನ ಪುಸ್ತಕಗಳನ್ನು ಕೇಳಿದ್ರೆ ನೋಟ್ಬುಕ್ಗಳನ್ನು ಪ್ರಿಂಟ್ ಮಾಡಿಸ್ಕೊಳ್ಬೇಕಂತೆ. ಇನ್ನು ಶಿಕ್ಷಕರು ಅವರದ್ದೇ ಹಣದಲ್ಲಿ ಈ ಟೆಕ್ಸ್ಟ್ ಬುಕ್ಗಳನ್ನು ಜೆರಾಕ್ಸ್ ಮಾಡಿ ಕೊಡಬೇಕಂತೆ. ಹೀಗಾಗಿ ರಾಜ್ಯದಲ್ಲಿ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಈಗ ಹೊರೆ ಬಿತ್ತ ಅನ್ನುವಂತಹ ಪ್ರಶ್ನೆ ಎದುರಾಗ್ತಾ ಇದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾ ಹೋಗ್ತಾರೆ ಪ್ರತಿನಿಧಿ ಕಾರ್ತಿಕ್, ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಕಾರ್ತಿಕ್, ಟೆಕ್ಸ್ಟ್ ಬುಕ್ಕೇ ಇಲ್ಲದೆ ಮಕ್ಕಳು ಶಿಕ್ಷಣವನ್ನ ಪಡಿಬೇಕು ಅಂತಂದ್ರೆ ಸಾಕಷ್ಟು ಕಷ್ಟ ಆಗತ್ತೆ. ಈ ನಡುವೆ ಪುಸ್ತಕಗಳನ್ನ ಪ್ರತಿಯೊಂದು ಮಕ್ಕಳಿಗೂ ಒಂದೊಂದು ಪುಸ್ತಕವನ್ನ ಕೊಡಬೇಕಾಗಿದ್ದಂತಹ ಇಲಾಖೆ ಇದೀಗ ಸರ್ಕಾರದ ಮೇಲೆ ಹೊರೆ ಬಿದ್ದಿರೋದ್ರಿಂದಾಗಿ ಆ ಹೊರೆಯನ್ನ ಮಕ್ಕಳ ಮೇಲೆ ಹಾಕ್ಲಿಕ್ಕೆ ಹೋಗ್ತಾ ಇದೆಯಾ ಅಂತ.
ಖಂಡಿತ ಸಂತೋಷ್, ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರದಲ್ಲಿ ಗ್ಯಾರಂಟಿ ಯೋಜನೆಯನ್ನ ಅನುಷ್ಠಾನ ಮಾಡುವ ಪೂರ್ವದಲ್ಲಿ ಮಾಡಿದಂತಹ ಒಂದು ಮೊದಲ ಕೆಲಸ ಅಂತಂದ್ರೆ ಪಠ್ಯ ಪರಿಷ್ಕರಣೆ. ಆರನೇ ತರಗತಿಯಿಂದ ಹತ್ತನೇ ತರಗತಿವರೆಗಿನ ಪಠ್ಯವನ್ನ ಪರಿಷ್ಕರಣೆ ಮಾಡಿದ್ರು. ಜೊತೆಗೆ ಆ ಒಂದು ಪರಿಷ್ಕರಿಸಿ ಪರಿಷ್ಕರಣೆ ಮಾಡಿದಂತಹ ಒಂದು ಪುಸ್ತಕವನ್ನ ಶಾಲೆಗಳಿಗೆ ವಿದ್ಯಾರ್ಥಿಗಳಿಗೆ ವಿತರಣೆ ಮಾಡುವಂತ ಭರವಸೆಯನ್ನು ಕೂಡ ಕೊಟ್ಟಿತ್ತು. ಆದ್ರೆ ಇದೀಗ ಸರ್ಕಾರ ಉಲ್ಟಾ ಹೊಡಿತಾ ಇದೆ. ಅಂದ್ರೆ ಒಂದೊಂದು ಶಾಲೆಗಳಿಗೆ ಕೇವಲ ಒಂದು ಪರಿಷ್ಕರಿಸಿದಂತಹ ಪುಸ್ತಕವನ್ನ ಮಾತ್ರ ವಿತರಣೆ ಮಾಡ್ತೀವಿ ಅನ್ನುವಂತ ಮಾತನ್ನ ಹೇಳ್ತದೆ. ನೂರ ಮೂವತ್ತೆರಡು ಪೇಜ್ಗಳಿರುವಂತಹ ಒಂದು ಪುಸ್ತಕವನ್ನ ಒಂದು ಸರ್ಕಾರಿ ಶಾಲೆಗಳಿಗೆ ಶಾಲೆಗಳಿಗೆ ಒಂದರಂತೆ ಕೊಟ್ರೆ ಅದು ಕೂಡ ಆರನೇ ತರಗತಿಯಿಂದ ಹತ್ತನೇ ತರಗತಿಯವರೆಗಿನ ಎಲ್ಲಾ ಪರಿಷ್ಕರಿಸಿದಂತಹ ಪಠ್ಯಗಳು ಕೂಡ ಅದರಲ್ಲೂ ಇನ್ಕ್ಲೂಡ್ ಆಗಿರುತ್ತೆ. ಹಾಗಾಗಿ ತರಗತಿ ಮಾಡೋದು ಕೂಡ ಶಿಕ್ಷಕರಿಗೆ ಸಮಸ್ಯೆ ಆಗುತ್ತೆ, ಜೊತೆಗೆ ಓದೋದಕ್ಕೆ ಮಕ್ಕಳಿಗೂ ಕೂಡ ಸಮಸ್ಯೆ ಆಗುತ್ತೆ. ಹಾಗಾಗಿ ಮಕ್ಕಳೇ ಸ್ವತಃ ಖುದ್ದಾಗಿ ತಮ್ಮ ಹಣದಲ್ಲಿ ಜೆರಾಕ್ಸ್ ಅನ್ನ ಮಾಡ್ಕೊಂಡು ಆ ಒಂದು ಪ್ರತಿಯನ್ನ ಪಡೆದುಕೊಳ್ಬೇಕಾದಂತ ಒಂದು ಅನಿವಾರ್ಯತೆ ಸೃಷ್ಟಿಯಾಗಿದೆ. ಜೊತೆಗೆ ಇದು ಎಲ್ಲೊಂದ್ ಕಡೆ ಸರ್ಕಾರಿ ಅಂದ್ರೆ ಸರ್ಕಾರಿ ಶಾಲೆಗಳಲ್ಲಿ ಏನು ಅಭ್ಯಾಸ ಮಾಡ್ತಿರುವಂತಹ ಬಡ ವಿದ್ಯಾರ್ಥಿಗಳ ಮೇಲೆ ಸರ್ಕಾರ ಹೊರೆ ಹಾಕದಂತೆ ಕಾಣ್ತಾ ಇದೆ ಸಂತೋಷ್.
ಈಗ ಮತ್ತೊಂದು ಕಡೆಯಲ್ಲಿ ನಾವು ನೋಡಿದಾಗ ಸರ್ಕಾರ ಪುಂಖಾನುಪುಂಖವಾಗಿ ಹೇಳ್ತಾ ಬರ್ತಾ ಇತ್ತು, ಇಲ್ಲ ನಾವು ಪರಿಷ್ಕರಣೆ ಮಾಡ್ತೀವಿ, ಪರಿಷ್ಕರಣೆ ಮಾಡಿಯೇ ತೀರ್ತೀವಿ ಅಂತ ಪರಿಷ್ಕರಣೆ ಕೂಡ ಆಯಿತು. ಆದರೆ ಸರ್ಕಾರ ಏನು ಮುನ್ನೆಚ್ಚರಿಕೆ ಕ್ರಮಗಳನ್ನು ತೆಗೆದುಕೊಳ್ಬೇಕಾಗಿತ್ತು, ಯಾವ ತನ್ನ ತಪ್ಪನ್ನು ತಿದ್ದುಕೊಳ್ಬೇಕಾಗಿತ್ತು, ಆ ತಪ್ಪನ್ನು ತಿದ್ದುಕೊಳ್ಳುವಂತಹ ಕೆಲಸವನ್ನ ಸರ್ಕಾರವೇ ಮಾಡಲಿಲ್ವಾ ಅಂತ?
ಖಂಡಿತ ಸಂತೋಷ್, ಏನು ಪರಿಷ್ಕರಣೆ ಮಾಡುವಂತ ಸಂದರ್ಭದಲ್ಲಿ ವಿದ್ಯಾರ್ಥಿಗಳಿಗೆ ಏನು ಪ್ರತಿಕೂಲ ಪರಿಣಾಮವೇನು ಬೀರುತ್ತಾ ಅನ್ನುವಂಥದ್ದನ್ನ ಮೊದಲನೇದಾಗಿ ಸರ್ಕಾರ ಚಿಂತನೆಯನ್ನ ಮಾಡಬೇಕಿತ್ತು. ಅದನ್ನ ಮೊದಲನೇದಾಗಿ ಮಾಡಿಲ್ಲ. ಯಾಕಂತಂದ್ರೆ ಈಗಾಗಲೇ ಗ್ಯಾರಂಟಿ ಯೋಜನೆಗಳಿಗೆ ಸಾಕಷ್ಟು ಹಣವನ್ನು ವ್ಯವಸ್ಥೆ ಆಗಿತ್ತು. ಜೊತೆಗೆ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರುವಂತ ಪೂರ್ವದಲ್ಲಿಯೇ ಎಲ್ಲಾ ಶಾಲೆಗಳಿಗೂ ಕೂಡ ಅಂದ್ರೆ ಪರಿ ಪಠ್ಯಗಳನ್ನ ವಿತರಣೆ ಮಾಡಿ ಆಗಿತ್ತು. ಅಂತ ಸಂದರ್ಭದಲ್ಲಿ ಪರಿಷ್ಕರಣೆ ಮಾಡುವಂತ ಮಾಡಿರುವಂತದ್ದು ಎಲ್ಲೋ ಒಂದ್ ಕಡೆ ಅವೈಜ್ಞಾನಿಕ ಆಗಿರುವಂತ ಒಂದು ನಿಲುವು ಅಂತಲೇ ಹೇಳ್ಬೋದು. ಯಾಕಂದ್ರೆ ಇವತ್ತು ಅದರ ಒಂದು ಪರಿಣಾಮ ವಿದ್ಯಾರ್ಥಿಗಳ ಮೇಲೆ ಬೀಳ್ತಾ ಇದೆ. ಯಾಕಂತಂದ್ರೆ ಈಗಾಗಲೇ ಪಠ್ಯವನ್ನ ಪರಿಷ್ಕರಣೆ ಮಾಡಿ ಸರ್ಕಾರ, ಹಿಂದಿನ ಸರ್ಕಾರ ವಿತರಣೆ ಮಾಡಿದಂತ ಸಂದರ್ಭದಲ್ಲಿ ಇವರು ಪರಿಷ್ಕರಣೆ ಮಾಡಿದಂತ ಸಂದರ್ಭದಲ್ಲಿ ಅದನ್ನ ನಾವು ವಿತರಿಸೋದಕ್ಕಾಗತ್ತಾ, ವಿದ್ಯಾರ್ಥಿಗಳಿಗೆ ಯಾವುದೇ ರೀತಿ ತೊಂದರೆಗಳಾಗೋದಿಲ್ವ ಅನ್ನುವಂಥದ್ದನ್ನ ನಾವು ಮೊದಲನೇದಾಗಿ ನೋಡ್ಕೊಳ್ಬೇಕಿತ್ತು. ಈಗ ಅದೇ ಅಂದ್ರೆ ಹೆಚ್ಚಿನ ಪ್ರಮಾಣದ ಹೊರೆ ಬೀಳುತ್ತೆ ಅನ್ನುವಂತ ಒಂದು ಕಾರಣವನ್ನ ಒಡ್ಡಿ ಅಂದ್ರೆ ಪ್ರತಿಯೊಂದು ಶಾಲೆಗಳಿಗೆ ಒಂದರಂತೆ ಪುಸ್ತಕವನ್ನ ವಿತರಣೆ ಮಾಡ್ತೀವಿ, ಪರಿಷ್ಕರಿಸಿದಂತ ಪುಸ್ತಕವನ್ನ ಒಂದರಂತೆ ವಿತರಣೆ ಮಾಡ್ತೀವಿ ಅನ್ನುವಂತ ಮಾತನ್ನ ಹೇಳ್ತಾ ಇದ್ದಾರೆ. ಇದು ಎಲ್ಲ ಒಂದ್ ಕಡೆ ಶಿಕ್ಷಕರಿಗೂ ಕೂಡ ಹೊರೆ ಆಗ್ತಾ ಇದೆ, ಜೊತೆಗೆ ವಿದ್ಯಾರ್ಥಿಗಳಿಗೂ ಕೂಡ ಹೊರೆ ಆಗ್ತದೆ. ಶಾಲೆಯ ಅನುದಾನವನ್ನಾದ್ರೂ ಬಳಸಿ ನೀವು ಪರಿಷ್ಕರಣೆ ಮಾಡಿದಂತಹ ಒಂದು ಏನ್ ಪಠ್ಯವನ್ನ ನಾವು ವಿತರಣೆ ಮಾಡ್ತೀವಲ್ಲ ಅದನ್ನೆಲ್ಲವನ್ನು ಕೂಡ ಪುನಃ ಜೆರಾಕ್ಸ್ ಅನ್ನ ಮಾಡಿ ವಿದ್ಯಾರ್ಥಿಗಳು ವಿತರಿಸಿ ಅನ್ನುವಂತ ಒಂದು ಆದೇಶವನ್ನು ಕೂಡ ಸರ್ಕಾರ ಹೊರಡಿಸಿಲ್ಲ. ಹಾಗಾಗಿ ಇದು ಎಲ್ಲ ಒಂದ್ ಕಡೆ ವಿದ್ಯಾರ್ಥಿಗಳಿಗೆ ನೇರವಾಗಿ ಪರಿಣಾಮ ಬೀರ್ತಾ ಇದೆ. ಸಂತೋಷ್.
ಧನ್ಯವಾದಗಳು ಕಾರ್ತಿಕ್ ನಿಮ್ಮೆಲ್ಲ ಮಾಹಿತಿಗೆ.